ಅಖಿಲ ಭಾರತ ದೈಹಿಕ ಅಂಗವಿಕಲರ ಸಂಸ್ಥೆ, ಮುಂಬೈ ಹಾಗೂ ಕರ್ನಾಟಕ ಜಿಮ್ಖಾನ್ ಅಸೋಸಿಯೇಷನ್ ಹುಬ್ಬಳ್ಳಿ ಆಶ್ರಯದಲ್ಲಿ ಶ್ರೀ ಅಜಿತ್ ವಾಡೇಕರ್ ಅವರ ಸ್ಮರಣಾರ್ಥ ಏಪ್ರಿಲ್ .1 ರಿಂದ ಏ.3 ರವರೆಗೆ ಹುಬ್ಬಳ್ಳಿಯಲ್ಲಿ ರಾಷ್ಟ್ರಮಟ್ಟದ ದೈಹಿಕ ವಿಕಲಚೇತನರ ಕ್ರಿಕೆಟ್ ಪಂದ್ಯಾವಳಿಯನ್ನು ಆಯೋಜಿಸಲಾಗಿದೆ. ವಿಕಲಚೇತನ ಪ್ರತಿಭಾವಂತ ಆಟಗಾರರನ್ನು ಗುರುತಿಸುವ ಮತ್ತು ಪ್ರೋತ್ಸಾಹಿಸುವ ಉದ್ದೇಶದಿಂದ 1998 ರಿಂದ ಹುಬ್ಬಳ್ಳಿಯಲ್ಲಿ ವಿಶೇಷ ಚೇತನರಿಗಾಗಿ ಪಂದ್ಯಾವಳಿಯನ್ನು ನಡೆಸಲಾಗುತ್ತಿದೆ. ಈ ಬಾರಿ ಇಲ್ಲಿನ ರಾಜನಗರ ಕೆಸಿಎ ಕ್ರೀಡಾಂಗಣ, ಕರ್ನಾಟಕ ಜಿಮ್ಖಾನ್ ಮೈದಾನ ಹಾಗೂ ಆರ್ಐಎಸ್ ರೈಲ್ವೆ ಕ್ರೀಡಾಂಗಣದಲ್ಲಿ ಈ ಪಂದ್ಯಾವಳಿಗಳು ನಡೆಯಲಿದೆ. ಈಗಾಗಲೇ ಎಂಟು ಆವೃತ್ತಿಗಳು ಯಶಸ್ವಿಯಾಗಿದ್ದು, ಇದೀಗ ಒಂಬತ್ತನೇ ಆವೃತ್ತಿ ನಡೆಸಲಾಗುತ್ತಿದೆ. ಇದರಲ್ಲಿ ದೇಶದ ವಿವಿಧ ರಾಜ್ಯಗಳಿಂದ ಎಂಟು ತಂಡಗಳು ಭಾಗವಹಿಸುತ್ತಿದ್ದು, ದೇಶದ ವಿಕಲಚೇತನರ ಕ್ರಿಕೆಟ್ ತಂಡವನ್ನು ಪ್ರತಿನಿಧಿಸಿದ ಅನೀಶ್ ರಾಜನ್, ಜಿತೇಂದ್ರ ವಿಎನ್, ನರೇಂದ್ರ ಮಂಗೋರೆ, ರಮೇಶ ನಾಯ್ಡು, ಅನ್ಯುಲ್, ಕುನಾಲ್ ಫನಾಸೆ, ಸುಗುನೇಶ್ ಮತ್ತು ಅವನೀಶ ತಿವಾರಿ ಸೇರಿದಂತೆ ಒಟ್ಟು 130 ಆಟಗಾರರು ಪಾಲ್ಗೊಳ್ಳಲಿದ್ದಾರೆ. ಈ ಪಂದ್ಯಾವಳಿ ಉದ್ಘಾಟನೆ ಸಮಾರಂಭ ಏಪ್ರಿಲ್ .1ರಂದು ಬೆಳಿಗ್ಗೆ 8:30ಕ್ಕೆ ರಾಜನಗರದ ಕರ್ನಾಟಕ ಕ್ರೀಡಾ ಸಂಸ್ಥೆಯ ಕ್ರೀಡಾಂಗಣದಲ್ಲಿ ನಡೆಯಲಿದೆ. ಮುಖ್ಯ ಅತಿಥಿಗಳಾಗಿ ಮಾಜಿ ಭಾರತ ತಂಡದ ಕ್ರಿಕೆಟಿಗ ಮತ್ತು ಅಧ್ಯಕ್ಷ ಕರ್ಸನ್ ಘಾರ್ವಿ, ಕರ್ನಾಟಕ ಜಿಮ್ಖಾನ್ ಚೇರ್ಮನ್ ನಂದಕುಮಾರ, ಕಾರ್ಯದರ್ಶಿ ವೀರಣ್ಣ ಸವಡಿ, ವಿನೋದ ದೇಶಪಾಂಡೆ, ಪ್ರಸಾದ್ ದೇಸಾಯಿ, ದೀಪಕ್ ಜಾಧವ್, ಬ್ರಿಜೇಶ ಸುಣಕರ ಸೇರಿದಂತೆ ಅನೇಕರು ಪಾಲ್ಗೊಳ್ಳಲಿದ್ದಾರೆ.
ಈ ಒಂದು ನಿರ್ಮಿಸ್ತಾ ಇದ್ದೇವೆ. ಈ ಒಂದು ಪಂದ್ಯಾವಳಿಯಲ್ಲಿ ಗೆದ್ದಂಥ ತಂಡಕ್ಕೆ ₹2.5 lakhs ನಾವು ಅದನ್ನೊಂದು ಕ್ಯಾಶ್ ಪ್ರೈಸ್ ಅನ್ನು ಕೊಡ್ತಾ ಇದ್ದೇವೆ. ರನ್ನರ್ಸ್ಗೆ ₹1.5 lakh ಕೊಡ್ತಾ ಇದ್ದೇವೆ. ಹಾಗೆ ಇದೆ ಎಲ್ಲ ರೀತಿಯಿಂದ ಎಲ್ಲ ಬಂದಂಥ ಮಕ್ಕಳಿಗೆ ಕರ್ನಾಟಕ ಜಿಮ್ಖಾನ ವತಿಯಿಂದ ನಾವು ಅವ್ರಿಗೆ ಅಕಾಮಿಡೇಷನ್ ಎಲ್ಲ ಅಲ್ಲಿ ರೂಮ್ನಲ್ಲೇ ಕೊಟ್ಟಿದ್ದೇವೆ. ನಾವು ಅದಕ್ಕೆ ತುಂಬ ತುಂಬ ಹೃದಯದಿಂದ ಧನ್ಯವಾದಗಳನ್ನು ಕರ್ನಾಟಕ ಸಂಸ್ಥೆಯ ಚೇರ್ಮನ್ ಆದಂಥ ಶ್ರೀ ನಂದಕುಮಾರ್ ಹಾಗೂ ಕಾರ್ಯದರ್ಶಿ ಆದಂಥ ಶ್ರೀ ವೀರಣ್ಣ ಸವಡಿ ಅವರು ನಾವು ಧನ್ಯವಾದ ಹೇಳ್ತಾ ಇದ್ದೇವೆ. ಅದೇ ರೀತಿಯಿಂದ ಕ್ರಿಕ್ ಇನ್ಫೋದವರು, ಕ್ರಿಕ್ ಕಿಂಗ್ಡಮ್ನವರು ನಮಗೆ ಕೈಂಡನಲ್ಲಿ ಬ್ಯಾಟು, ಆಮೇಲೆ ಗ್ಲೌಸ್ ಎಲ್ಲ ಕೊಡ್ತಾ ಇದ್ದಾರೆ. ಅವರು ಧನ್ಯವಾದ ಹೇಳ್ತಾ ಇದ್ದೇವೆ. ಮತ್ತು ಇದೇ ರೀತಿ ಸಣ್ಣ ಪುಟ್ಟ ಬಂದಂತೆಲ್ಲ ಸ್ಪಾನ್ಸರ್ ನಾವು ಧನ್ಯವಾದ ಹೇಳ್ತಾ ಇದ್ದೇವೆ. So on the behalf of Hubli people, I am welcome to our former test player, Sri Karsan Ghavri. So he is the very wholehearted support with us. तो बहुत दिन से हमारे साथ है. तो मैं इसके साथ ಮತ್ತು ಅವ್ರಿಗೆ ಹೇಳ್ಕೊಂಡು ನಾವು ಒಂದು ಎರಡು ಮಾತು ಮಾತಾಡಲಿಕ್ಕೆ ಅವಕಾಶ ಕೊಡ್ತೇನೆ ತಮಗೇನಾದರೂ.
ಪಂದ್ಯಾವಳಿಯಲ್ಲಿ ವಿಜೇತ ತಂಡಗಳಿಗೆ ವಿವಿಧ ಬಹುಮಾನಗಳನ್ನು ಇಡಲಾಗಿದೆ. ಮೊದಲ ಬಹುಮಾನ 2.5 ಲಕ್ಷ ರೂಪಾಯಿ ನಗದು, ಟ್ರೋಫಿ, ರನ್ನರ್ ಅಪ್ಗೆ 1.5 ಲಕ್ಷ ರೂಪಾಯಿ ನಗದು, ಟ್ರೋಫಿ ನೀಡಲಾಗುವುದು. ಇದರ ಜತೆಗೆ ಕ್ರಿಕ್ ಕಿಂಗ್ಡಮ್ ಅವರ ನೆರವಿನೊಂದಿಗೆ ಉತ್ತಮ ಬ್ಯಾಟ್ಸ್ಮನ್, ಬೌಲರ್, ಆಲ್ರೌಂಡರ್, ಸರಣಿ ಶ್ರೇಷ್ಠ ಹೀಗೆ ಹತ್ತಾರು ಬಹುಮಾನ ನೀಡಲಾಗುವುದು. ಈ ಪಂದ್ಯಾವಳಿಯಲ್ಲಿ ಉತ್ತಮ ಪ್ರದರ್ಶನ ತೋರಿದ ಆಧಾರದ ಮೇಲೆ ಭಾರತದ ತಂಡಕ್ಕೆ ಆಟಗಾರರು ಆಯ್ಕೆಯಾಗಿದ್ದಾರೆ. ಅದರಂತೆ 2019ರಲ್ಲಿ ಇಂಗ್ಲೆಂಡ್ನಲ್ಲಿ ನಡೆದ ಪಂದ್ಯಾವಳಿಯಲ್ಲಿ ಭಾರತ ಜಯಭೇರಿ ಬಾರಿಸಿದ್ದನ್ನು ಇಲ್ಲಿ ಸ್ಮರಿಸಬಹುದು. ಭಾಗವಹಿಸುವ ತಂಡಗಳು: South Smashers, Central Commandos, Northern Frontiers, Western Rangers, Eastern Eagles, Ajit Wadekar Warriors, CS Ispocom Challengers, Board President Blasters. ಪತ್ರಿಕಾಗೋಷ್ಠಿಯಲ್ಲಿ ಕರ್ಸನ್ ಘಾರ್ವಿ, ನಿವೃತ್ತ ಟೆಸ್ಟ್ ಕ್ರಿಕೆಟ್ ಆಟಗಾರರು, ಪ್ರಸಾದ್ ದೇಸಾಯಿ ಉಪಾಧ್ಯಕ್ಷರು, ಕರ್ನಾಟಕ ಜಿಮ್ಖಾನ್, ವಿನೋದ ಬತ್ತದ, ಶೀತಲ್ ಗೊಟಡಕಿ, ಶಿವಾನಂದ ಗುಂಜಾಳ ಕಾರ್ಯದರ್ಶಿ ಸೇರಿದಂತೆ ಮುಂತಾದವರು ಇದ್ದರು.